ಇಪ್ಪತ್ತು ವರ್ಷಗಳಿಂದ ಆ ದೇವರಲ್ಲಿ ಪ್ರೇರತಾ ಇದ್ದೀನಿ ಇವತ್ತು ಆ ದೇವರಲ್ಲಿ ಅದನ್ನೇ ಪಡಿತೆ ಅಂದ್ರೆ ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲರಿಗೂ ಗೊತ್ತಿರುವಂತಹ ವಿಷಯನೇ ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಕೀಳೊಳ್ಳಿ ಸತೀಶ್ ಅವರು ತಂಡ ಏನು ಪ್ರದರ್ಶನವನ್ನು ಕೊಟ್ಟಿದ್ದಾರೆ ಈ ವರ್ಷಗಳೆಲ್ಲ ನಾನು ನೋಡ್ತಾ ಇದ್ದಾನೆ ಅವ್ರ ಪ್ರದರ್ಶನ ನಡೀತಾನೆ ಇದ್ದಾನೆ ಇದು ಕಂಟಿನ್ಯೂ ಆಗ್ಬೇಕು ಇದಲ್ಲೇನಾದ್ರೆ ನಮ್ಮ ಸಂಸ್ಕೃತಿಗಳು ನಮ್ಮ ಆಚಾರಗಳು ನಮ್ಮ ವಿಚಾರಗಳು ನಮ್ಮ ಪದ್ಧತಿಗಳು ಇವೆಲ್ಲ ಕಂಟಿನ್ಯೂ ಆಗ್ಬೇಕು ಇಂಥದನ್ನ ನಾವು ಕಾಪಾಡ್ಕೋಬೇಕಾಗ್ತದೆ ಇಂಥ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತ ನಮ್ಮ ಈ ಭಾಗದ ನಮ್ಮ ನಾಯಕರು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿದ್ದಂತ ಅವರು ಬಂದಿದ್ದಾರೆ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಗ್ರಾಮದ ಮುಖಂಡರು ಹಿರಿಯರು ನಮ್ಮ ಮಾರ್ಗದರ್ಶಕರು ನಮ್ಮ ಮಾರ್ಗದರ್ಶನ ನಮ್ಮ ಹಾವಣಿ ಕೃಷ್ಣಣ್ಣವ್ರು ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಈ ಭಾಗದ ನಮ್ಮ ಮುಖಂಡರಾದಂತಹ ನೀಲ್ಕಂಠೇಗೌಡರು ನಮ್ಮ ರಾಜೇಂದ್ರ ಗೌಡರು ಮಂಜಣ್ಣವರು ಹಾಗೆ ನಮ್ಮ ಈ ಊರಿನ ಗ್ರಾಮಸ್ಥರ ತಾಲೂಕ್ ಪಂಚಾಯತಿ ಸದಸ್ಯರಾದಂತಹ ನಮ್ಮ ರವಿ ಅವರು ಹಾಗೆ ನಮ್ಮ ನವೀನು ನಮ್ಮ ಅಮರು ನಮ್ಮ ಸುಭಾಷ್ ಶೆಟ್ಟರು ಎಲ್ಲರೂ ಇದ್ದಾರೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ ಲಾಸ್ಟ್ ಆಗಿ ಒಂದು ಮಾತನ್ನು ಹೇಳ್ತೀನಿ ಅವನಿ ರಾಮಲಿಂಗೇಶ್ವರ ಸೀತಮ್ಮ ಇಬ್ಬರು ನಮ್ಮೆಲ್ಲರಿಗೂ ಆಯುಷ್ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ದೇವರು ಕಾಪಾಡಲಿ ಅಂತ ಇಪ್ಪತ್ತು ವರ್ಷಗಳಿಂದ ಆ ದೇವರಲ್ಲಿ ಬೇಡ್ತಾ ಇದ್ದೀನಿ ಇವತ್ತು ಆ ದೇವರಲ್ಲಿ ಅದನ್ನೇ ಬರ್ತೀನಿ ಒಳ್ಳೆ ಮಳೆಯಾಗ್ಲಿ ನಮಗೆ ಬೇರೆ ಏನು ಬೇಕಾಗಿಲ್ಲ ಮಳೆಯಾಗಿ ನಮಗೆ ಕುಡಿಯಕ್ಕೆ ನೀರು ಕೆರೆಗಳಿಗೆ ನೀರು ಹಸುಗಳಿಗೆ ಕರೆಗಳಿಗೆ ನೀರಿದ್ರೆ ಸಾಕು ಆ ದೇವರಲ್ಲಿ ಇವತ್ತು ಪ್ರಾರ್ಥನೆ ಮಾಡೋದು ಒಂದೇ ಪ್ರಾರ್ಥನೆ ಮಾಡ್ತೀರಿ ಮಳೆ ಬರಬೇಕು ಅನ್ನೋದು ಒಂದು ಪ್ರಾರ್ಥನೆ ಮಾಡ್ತೀನಿ ಆ ದೇವರಲ್ಲಿ ಅಂತ ಹೇಳ್ತಾ ನಿಮಗೆ ಇವತ್ತು ನಮ್ಮ ಕೀಲುಳೆ ಸತೀಶು ನಮ್ಮ ಸ್ನೇಹಿತರು ಯಾವತ್ತು ವರ್ಷ ವರ್ಷವೂ ಇದನ್ನ ಮಾಡ್ತಾರೆ ಈ ಒಂದು ಕಾರ್ಯಕ್ರಮ ನಡೀತಾ ಇರ್ತದೆ ಇದನ್ನ ನಮ್ಮ ಸಂಸ್ಕೃತಿಗಳನ್ನ ನಮ್ಮ ಸಂಪ್ರದಾಯಗಳನ್ನ ನಮ್ಮ ಪದ್ಧತಿಗಳನ್ನ ನಮ್ಮ ಉಳಿಸ್ಕೊಳ್ಳುವಂತದ್ದು ನಮ್ಮ ಜವಾಬ್ದಾರಿ ಆಗಿರ್ತದೆ ಖಂಡಿತವಾಗ್ಲೂ ಇದಕ್ಕೆ ಎಲ್ಲರೂ ನಾವು ಪ್ರೋತ್ಸಾಹಿಸಬೇಕು ಕೊಡಬೇಕು ಇದಕ್ಕೆ ಧೈರ್ಯ ತಗೊಳ್ಬೇಕು ಈ ಕಾಲದ ಈ ಆಚಾರ ವಿಚಾರಗಳು ಈ ಕಲೆಗಳನ್ನ ಮುಂದಕ್ಕೆ ತಗೊಂಡು ಹೋಗೋದಕ್ಕೆ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ